ಒಂದು ಪ್ಲಾಟು ನೋಡಿ, ಎಷ್ಟು ಗಿಡ ತುಂಬ ಕಾಯಿ. ಇವರು ಗೋಲ್ಡನ್ ಸಾಯಿಲ್ನ ಮೂರನೇ ವರ್ಷ ಇವತ್ತು ಫ್ಲವರಿಂಗು ಸೆಟ್ಟಾಗಿ ಹಣ್ಣಾಗ್ತಾ ಇದೆ. Golden Soil ಗೊಬ್ಬರಗಳನ್ನು ಇವರು ಮೂರನೇ ವರ್ಷ ಬಳಸೋದಕ್ಕೆ ರೀಸನ್ ಏನು ಅಂದರೆ, ಮೊದಲನೇ ವರ್ಷ ಒಳ್ಳೆ ಸೈಜು, ಒಳ್ಳೆ ಶೈನಿಂಗು, ಕಲರು ಭಾಳ ಚೆನ್ನಾಗಿ ಬಂದಿತ್ತು. ಎರಡನೇ ವರ್ಷವೂ ಅದೇ ರೀತಿ ರಿಸಲ್ಟ್ ಚೆನ್ನಾಗಿ ಬಂತು.
ಎಷ್ಟು ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ.
ಮತ್ತು ಮೂರನೇ ವರ್ಷವೂ ಇವಾಗ ನೋಡಿ ರಿಸಲ್ಟ್ ಕಣ್ಮುಂದೆ ಕಾಣಿಸ್ತಾ ಇದೆ, ಭಾಳ ಚೆನ್ನಾಗಿ ಸೆಟ್ ಆಗಿದೆ. Golden Soil ಗೊಬ್ಬರಗಳನ್ನು ಫ್ರೂಟ್ ಪವರ್ನ ಮಂತ್ಲಿ ಮಂತ್ಲಿ ಡ್ರಂಚಿಂಗ್ ಮಾಡ್ತಾರೆ. ಒಂದು ಗ್ರೀನ್ ಗೋಲ್ಡನ್ ಅದು, ಇನ್ನು ಕೆಲವು ಪ್ರಾಡಕ್ಟ್ಸು ಫ್ಲವರಿಂಗ್ ಸೆಟ್ ಆಗೋದಕ್ಕೆ, ಕೆಲವು ಮೈಕ್ರೋ ನ್ಯೂಟ್ರಿಯೆಂಟ್ಸು ಇಂಥದ್ದೆಲ್ಲ ರೆಸಿಡ್ಯೂ ಫ್ರೀ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಕೊಡ್ತಾರೆ ಗೋಲ್ಡನ್ ಸಾಯಿಲಲ್ಲಿ. ನೋಡಿ ಯಾವ ಥರ ಸೆಟ್ ಆಗಿದೆ ಅನ್ನೋದನ್ನ ನೋಡ್ತಾ ಇರ್ಬೋದು. ಪ್ರತಿಯೊಂದು ಗಿಡದಲ್ಲೂ, ಯಾವ ಗಿಡದಲ್ಲಿ ನೋಡಿದ್ರು ಸೇಮು.
ಅಲ್ಲ, ಒಂದೊಂದ್ರಲ್ಲಿ ಸುಮಾರು ಒಂದು 400-500 ಸೆಟ್ಟಿಂಗ್ ಮೇಲಾಗಿದೆ.
ಒಂದು ಗಿಡದಲ್ಲಿ 400-500 ಹಣ್ಣು ನೋಡ್ಬೋದು ನೀವು ಸೆಟ್ ಆಗಿರೋಂಥದ್ದು. ನೋಡಿ ಯಾವ ಥರ ಇದೆ ಅನ್ನೋದನ್ನ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಯಾವುದೋ ಒಂದು ಗಿಡದಲ್ಲೇ ಈ ಥರ ಇದೆ ಅನ್ನೋದು ಅಲ್ಲ, ಎಲ್ಲ ಗಿಡದಲ್ಲೂ ಒಂದೇ ರೀತಿ ಸೆಟ್ಟಿಂಗ್ ಆಗಿರುತ್ತೆ. ನೋಡ್ತಾ ಇರ್ಬೋದು.
ಎಲೆಗಿಂತ ಕಾಯಿ ಸೆಟ್ಟಿಂಗೇ ಜಾಸ್ತಿ ಆಗಿದೆ ಇದು ನೋಡಿ. ಎಲೆಗಿಂತ ಕಾಯಿ ಸೆಟ್ಟಿಂಗ್ ಜಾಸ್ತಿ ಆಗಿದೆ.
ಹೌದು, ಯಾವ ಗಿಡದಲ್ಲಿ ನೋಡಿದ್ರು ಹಾಗೆ ಇದೆ.
ಫ್ಲವರ್ ಡ್ರಾಪಿಂಗ್ ಆಗಿಲ್ಲ ಮೇನ್ಲಿ.
ಅದೇ ಗಂಡು ಹೂಗಳು ಬಿದ್ದಿದ್ದಾವೆ, ಹೆಣ್ಣು ಹೂಗಳು ಕಚ್ಚಿ ಎಲ್ಲ ನೋಡಿ. ಜೇನುಹುಳ ನೋಡಿ, ಜೇನುಹುಳ ಯಾವ ಥರ ಹಾರ್ತಾ ಇದೆ. ಜೇನು ಹುಳಗಳು ಹಾರ್ತಾ ಇರೋದು ನೋಡ್ಬೋದು. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಪರಾಗಸ್ಪರ್ಶ ಜೇನುಹುಳ. ರಾಸಾಯನಿಕ ಸ್ಪ್ರೇ ಮಾಡಿದರೆ ಈ ಜೇನುಹುಳ ಹೂವು ಒಳಗಡೆ ಕೂತ್ಕೊಳ್ತಾ ಇರಲಿಲ್ಲ. ನೋಡಿ
ಇದು ಭಾಳ ವರ್ಷದ ತೋಟ ಏನಲ್ಲ, 4ನೇ ವರ್ಷ.
4ನೇ ವರ್ಷದ ಗಿಡ ಇದು. ಸತತವಾಗಿ 3ನೇ ವರ್ಷ Golden Soil ಫರ್ಟಿಲೈಸರ್ಸ್ನ ಬಳಸ್ಕೊಂಡು ಬಂದಿದ್ದಾರೆ. ನೋಡ್ತಾ ಇರ್ಬೋದು, ಯಾವ ಗಿಡಗಳು ನೋಡಿದ್ರೂ ಹಾಗೇ ಇದೆ. ಯಾವ ಗಿಡಗಳಲ್ಲಿ ನೋಡಿದ್ರೂ ಹಾಗೆ ಫ್ಲವರ್ಸ್ ಇದ್ದಾವೆ. ಹಣ್ಣು ಸೆಟ್ ಆಗಿದೆ. ಇದು 3ನೇ ಸಾಲಿಗೆ ಬಂದಿದ್ದೀನಿ. ಮಂಜಣ್ಣವ್ರು ಇದ್ದಾರಾ? ಮಂಜಣ್ಣವ್ರು ಇದ್ದಾರೆ, ಬನ್ನಿ ಮಾತಾಡಿ ಸರ್. ಹಾಗೆ ಹೌದಾ?
ನಿಮ್ಮದೇ ಹೊಡಿತಾ ಇದ್ದೀವಿ.
ನಮ್ಮದು ಹಾಂ.
ಹಾಂ,
ಯಾವುದು ವಂಡರು
ಯಾವುದಾದ್ರು ಮೂರನೇ ಕೊಟ್ಟಿದ್ದೀವಿ,
ಕೊಟ್ಟಿದ್ದಿದ್ದು? ಹಾಂ ಸರ್, ಇದು ಬುಡಕ್ಕೆ ಬಿಡೋದು ಫ್ರೂಟ್ ಪವರ್ 5 ಲೀಟ್ರ್ can
ಅದಿನ್ನೂ ಬಿಟ್ಟಿಲ್ಲ.
ಈಗ ಬಿಡಬೇಕು.
ತ್ಯಾವಲ್ಲ ಮಳೆ ಆಯ್ತಲ್ಲ,
Okay okay. ಏನು ಸರ್ ಗಿಡದಲ್ಲಿ ಕಾಯಿ ಎಷ್ಟಿದಾವೆ ಅಂದಾಜು ನಿಮ್ಮ?
ಯಾರು ಲೆಕ್ಕ ಹಾಕೋದು, ನೀವೇ ಲೆಕ್ಕ ಹಾಕಿ.
ಅಲ್ಲ, ನಾನೊಂದು 400-500 ಅಂದ್ಕೊಂಡಿದ್ದೀನಿ, ನೀವು ಎಷ್ಟು ಹೇಳ್ಬೋದು ಅಂತ?
ಅಷ್ಟು ಬಿಡೋಕ್ಕಾಗಲ್ಲ,
ಅಲ್ಲ, ಅಷ್ಟು ಬಿಡೋಕ್ಕಾಗಲ್ಲ.
150 ಸಾಕು.
ಈಗಿರೋದು ನೋಡಿದ್ರೆ ಒಂದು 400 ಇಲ್ವಾ?
ಹ್ಞೂ ಐತೆ, ಇವೆಲ್ಲ ಕಿತ್ತಾಕ್ಬೇಕಾಗ್ತದೆ.
ಇಷ್ಟೆಲ್ಲ ಬಿಟ್ಟರೆ ಸೈಜು ಬರಲ್ಲ.
ಇದೇ ಇವೆಲ್ಲ ಕಿತ್ತಾಕ್ಬಿಡ್ತೀವಿ ಇವೆಲ್ಲ.
ಅದೇ ಇವೆಲ್ಲ ಕಿತ್ತಾಕ್ಬೇಕಾಗ್ತದೆ.
ಹ್ಞೂ, ಇವೆಲ್ಲ ಹೋಯ್ತು.
ಅಲ್ಲ, ಸೆಟ್ಟಿಂಗ್ ಆಗ್ಲಿ ಅಂತಾನೆ ಒದ್ದಾಡ್ತಾರೆ ರೈತರು.
ಹಾಂ
ಈಗ ಸೆಟ್ಟಿಂಗ್ ಆಗಿರೋದನ್ನ ಕಿತ್ತಾಕ್ಬೇಕಲ್ಲ ಅಂತ.
ಹೌದು,
ಸೆಟ್ಟಿಂಗ್ ಆಗೋದೇ ಭಾಳ ಕಷ್ಟ ಅಂತಾರೆ ಕೆಮಿಕಲ್ ರಾಸಾಯನಿಕ ಬಳಸೋರು. ನಿಮ್ಗೆ ಯಾಕೆ ಇಷ್ಟೊಂದು ಸೆಟ್ ಆಗ್ತೈತೆ ಅಂತ?
Golden Soil ಬಳಸಿರೋದಕ್ಕಾಗಿದೆ.
Golden Soil ಬಳಸೋದ್ರಿಂದ ಆಗಿದೆ ಅಂತೀರಾ, ಏನಂತೀರಾ?
ಇದು ಅದು ನಿಮ್ಮದೇ ಅವಸ್ಥೆ.
ಅದೇ ಅದೇ. ಅಲ್ಲ, ಈಗ ಸೆಟ್ಟಿಂಗ್ ಆಗೋದಕ್ಕೆ ಏನು ಕಾರಣ? ನೀವು ಒಂದು ಎರಡು ಮಾತು ಹೇಳ್ತೀರಾ?
ಫಸ್ಟ್ ಕೊಟ್ಟಿದ್ರಲ್ಲ ಅದು ಯಾವುದು ಸಣ್ಣ ಪೋಚು
ವಂಡರ್.
ವಂಡರು.
ಅಂಡ್
ಹಾ,
ಇನ್ನು 5 ಲೀಟ್ರ್ ಕ್ಯಾನೆಲ್ಲ ಬುಡಕ್ಕೆ ಕೊಡ್ತಾ ಇದ್ದೀರಾ, ಅದ್ರ ಜೊತೆ ಸ್ಪ್ರೇಗಳು ಮಾಡ್ಕೊಂಡು ಬರ್ತಾ ಇರೋದು.
ಇನ್ನ
ರಕ್ಷಕ್ಕೂ ಎಲ್ಲ ಸ್ಪ್ರೇ ಆಗಿದೆ ಅನ್ಸುತ್ತೆ ಅಲ್ಲ ಅಲ್ವಾ ಸರ್? ತಂದಿದ್ರಲ್ಲ.
ಸ್ಪ್ರೇ ಮಾಡ್ತಾ ಇದ್ದೀರಲ್ಲ
ಹೆಂಗೆ ಐತೆ ನೋಡ್ರಿ ಡಬ್ಬಾದು ನಿಮ್ದೆಲ್ಲ.
ಹಾ,
ಯಜಮಾನ್ರೆ, ಸ್ಪ್ರೇ ಮಾಡ್ತಾ ಇದ್ದೀರಲ್ಲ, ಮುಖಕ್ಕೆಲ್ಲ ಬೀಳ್ತಾ ಇದೆಯಲ್ಲ, ಮುಖ ಉರಿಯೋದು, ಸ್ಮೆಲ್ಲು?
ಹಾಂ ಹೇಳಿ. ಹಾಂ ಏನಿಲ್ಲ, ಇದೇ ಇಲ್ಲ, ಎಲ್ಲೋ ಈ ಥರ ಇದೆ.
ಹಾಂ ಹಾಂ. ಅಲ್ಲ, ನನಗೂ ಮುಖಕ್ಕೆಲ್ಲ ಬಿದ್ದೋಯ್ತು, ಸ್ನಾನ ಮಾಡ್ದಂಗೆ ಆಯಿತು.
ಅದಕ್ಕೆ ಆರ್ಗ್ಯಾನಿಕ್.
ಇವತ್ತು ಹೊಡೆದಿದ್ದು ಆಗೋಗ್ಬೇಕಾಗಿತ್ತ, ಬಂದಿದ್ದು ಲೇಟ್.
ಆಗೋಗ್ಬೇಕಾಯಿತು. ಹಾಂ ಹಾಂ, ಮುಗಿದು ಬಿಡಲಿ.
ಈಗ ನಿಮ್ದು ಇದು ಬಿಡಬೇಕು, ಒಂದು ಕ್ಯಾನ್ ಇದಕ್ಕೆ ಬಿಡಬೇಕು.
5 ಲೀಟ್ರ್ can ಇವಾಗ ಬಿಡಬೇಕಾ ಈಗ?
ಹ್ಞೂ, ಟೈಮ್
ಓಕೆ, ಬಿಡ್ತಾ ಅದು ಒಂದು ತೋರ್ಸೋಣ ಬಿಡಿ ಹಂಗೆ, ಒಳ್ಳೇದಾಯ್ತು.
1 ಗಂಟೆ ಕರೆಂಟ್ ಹೊರ್ಟೋಯ್ತು.
ಕರೆಂಟ್ ಹೋಗ್ಬಿಡುತ್ತೆ.
ಹ್ಞೂ,
ಟೈಮ್ ಐತೆ.
ಸಾಕು, ನಂಗೆ 1 ಅವರ್ ಇದ್ದರೆ ಇರ್ತೈತೆ.
ಎಲೆನೂ ಭಾಳ ಚೆನ್ನಾಗಿದ್ದಾವೆ ಸರ್.
ಇದು ಚಿಗುರು ಮೊನ್ನೆ ಮಳೆ ಬಂತಲ್ಲ, ಚಿಗುರು ಕಿತ್ತಿ.
ಸನ್ಬರ್ನ್ ಕಡಿಮೆ ಆಗುತ್ತೆ.
ಅದೇ ಅದೇ, ಮೊನ್ನೆ ಮಳೆ ಬಂದಿರೋದ್ರಿಂದ ಚಿಗುರು ಸ್ವಲ್ಪ ಕಿತ್ತಿಲ್ಲ, ಚಿಗುರಾಗಿದೆ.
ಹ್ಞೂ
ಚಿಗುರು ಆಮೇಲೆ ತೆಗಿಸ್ತೀರ.
ನೋಡಿ, ಎಲ್ಲ ಎತ್ತು ಕಟ್ಟಬೇಕು, ಎಲ್ಲ ಕೊಳಕು ಬಂದ್ಬಿಟ್ಟು.
ಬೆಂಡಾಗ್ಬಿಟ್ಟಿದೆ. ಇದೇನೋ ಕಾಯಿ ಬಿಟ್ಬಿಟ್ರೆ ಈ ಮುರಿದೇ ಹೋಗ್ಬಿಡುತ್ತೆ, ಇದಿರಲ್ಲ.
ಹೆಂಗದೆ ನಿಮ್ಮ ಚಿಂತಾಮಣಿ ಇದಕ್ಕೋ ಇದಕ್ಕೋ?
ಇದು ಚೆನ್ನಾಗೈತೆ ಸರ್, ಇದು ಚೆನ್ನಾಗೈತೆ.
ಇದು ಗಿಡ ದೊಡ್ಡದು, ಅದು ಚಿಕ್ಕದು ಗಿಡ.
ಹ್ಞೂ, ಇದು ಮೂರನೇ ಬೆಳೆ ಅಲ್ಲ?
ಹ್ಞೂ,
ಇದು ಮೂರನೇ ಬೆಳೆ, ನಾಲ್ಕನೇ ವರ್ಷದ ಗಿಡ
ಅದು ಎರಡನೇ ಬೆಳೆನೇನೋ.
ಅವ್ರದ್ದು. ಇಲ್ಲ, ಈಗ ಮೂರನೇ ವರ್ಷ ಅವ್ರದ್ದು.
ಹ್ಞೂ ಹೌದು, ಅವ್ರು ಎರಡು.
ಅವರು ಮಾಡ್ತಾಯಿದ್ದಾರೆ. ನಾನು ಇನ್ನೂ ಹೋಗಿಲ್ಲ ಆ ತೋಟಕ್ಕೆ.
ಹ್ಞೂ, ಯಾವ್ದು ಬಿಟ್ಟಿದ್ರಿ ಔಷಧಿ ಹೊಡಿತಾ ಇದ್ದಿದ್ದು?
ಅವ್ರದ್ದು ಹೂವು ಹಿಂಗೆ ಇದೆ, ಅದೇ ಅವ್ರದ್ದೇ ಇದು. ಹೂವು ಗಿಡ ತುಂಬ ಇತ್ತಲ್ಲ, ಅದೇ ಸೇಮು ಅವ್ರದ್ದೇ ಅದು ಹಿಂಗೆ ಇದೆ.
ಹ್ಞೂ,
ಅದೂ ಗಿಡ ತುಂಬ ಬರ್ತಾ ಇದೆ.
ಎಲ್ಲ ಕಡೆ ಚೆನ್ನಾಗಿ
ಈ ಹಾಂ
ಇದ್ರಲ್ಲಿ ಲೆಕ್ಕ ಹಾಕ್ಬಿಡಿ ನೀವೇ.
ಅಲ್ಲ ಸರ್, ಜೇನುಹುಳಗಳು ಎಷ್ಟಿದಾವೆ ನೋಡಿ ಇಲ್ಲೆಲ್ಲ.
ಕಮ್ಮಿ ಆಗವೆ ಇವಾಗ, ಹೂವು ಕಮ್ಮಿ ಅಲ್ಲ.
ಹೂವು ಕಮ್ಮಿ ಆದರೂ.
ಇರಿ ಇರಿ ಒಂದು ನಿಮಿಷ ಇರಿ. ಎಷ್ಟು ನೋಡಿ
ನಾನು ಅವತ್ತು ಫೋನ್ ಮಾಡಿದ್ನಲ್ಲ, ಯಾಕೋ ಜೇನುಹುಳನೇ ಬಂದಿಲ್ಲ ಅಂತ, ಆಮೇಲೆ ಬಂತು.
ಹಾಂ ಹಾಂ ನೋಡಿ ಎಷ್ಟಿದಾವೆ ಜೇನುಹುಳಗಳು.
ನೋಡಿ, ಸ್ಪ್ರೇ ಮಾಡ್ತಾ ಇದ್ದಾರೆ ಅಲ್ಲಿ ಆ ಕಡೆ.
ಹಾಂ
ಆದರೆ ಇಲ್ಲಿ ಜೇನುಹುಳಗಳು ಹಾರಾಡ್ತಾ ಇದ್ದಾವೆ.
ನೋಡಿ ಅಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾರೆ,
ಕೆಮಿಕಲ್ ಹೊಡೆದಾಗ ಈ ಥರ ಜೇನುಹುಳಗಳು ಇರೋದಿಲ್ಲ.
ಸ್ಪ್ರೇ ಮಾಡ್ತಾ ಇದ್ದಾರೆ. ಪಕ್ಕದಲ್ಲೇ ಎಲ್ಲ ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದರೂ ಈ ಗಿಡದಲ್ಲಿ ಸುಮಾರು ಒಂದು 10ರಿಂದ ಒಂದು 20 ಜೇನುಹುಳಗಳು ಇಲ್ಲಿ ಹಾರಾಡ್ತಾ ಇದ್ದಾವೆ.
ಇದಕ್ಕೂ ಆಗಿದೆ, ಇದಕ್ಕೂ ಸ್ಪ್ರೇ ಆಗಿದೆ. ಇದಕ್ಕೆ ಮಾಡಿ ಅದಕ್ಕೆ ಹೋಗಿದ್ದಾರೆ ಸರ್. ಇಲ್ಲಿ ತೋರಿಸಿ, ಇವಾಗ ಸ್ಪ್ರೇ ಮಾಡಿದ್ದಾರೆ.
ನೋಡಿ
ಆದ್ರೆ ನೋಡ್ರಿ ಜೇನುಹುಳ ಎಷ್ಟು ಹಾರಾಡ್ತಾ ಇದ್ದಾವೆ
ನೋಡಿ ಈ ಲೈನು ನೋಡಿ, ಈ ಕಡೆ ಲೈನ್ಗೆ ಸ್ಪ್ರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ನೋಡಿ. ಇಲ್ಲಿ
ಇದು ಅಲ್ಲಿಂದ ಒಂದು 7ನೇ ಗಿಡ, 8ನೇ ಗಿಡ.
ಜೇನುಹುಳ ನೋಡಿ, ಇಲ್ಲಿ ನೋಡಿ ಹೂವು ಒಳಗೆ ಇಲ್ಲಿ ನೋಡಿ,
ನೋಡಿ ಜೇನುಹುಳ ಹೇಗಿದೆ ಇಲ್ಲಿ. ಈಗ ಸ್ಪ್ರೇ ಆಗಿದೆ ಇದಕ್ಕೆ, ಜಸ್ಟ್ ಸ್ಪ್ರೇ ಆಗಿದೆ ನೋಡಿ.
ಜಸ್ಟ್ ನೋಡಿ
ಇಲ್ಲೆಲ್ಲ ಹತ್ತೆವ ಇದೆ.
ನೋಡಿ ಇಲ್ಲಿ ಹುಳ ನೋಡಿ ಎಷ್ಟು ಚೆನ್ನಾಗಿ ಹೂ ಹಿಂಗೆ ಕೂತ್ಕೊಂಡು.
ಸ್ಪ್ರೇ ಆದರೂ ಕೂಡ ನೋಡಿ ಜೇನುಹುಳಗಳು ಯಾವ ರೀತಿ ಹಾರಾಡ್ತಾ ಇದ್ದಾವೆ
ಕೆಮಿಕಲ್ ಬಳಸಿರೋಂಥ ತೋಟಗಳಲ್ಲಿ ಪರೀಕ್ಷೆ ಮಾಡಿ ನೋಡಿ, ಆ ಸ್ಮೆಲ್ಗೆ ಮತ್ತು ಜೇನುಹುಳಗಳು ಸ್ಪ್ರೇ ಮಾಡಿದ ದಿನ ಇಷ್ಟು, ಈಗ ಮಾಡಿ 1 ಮಿನಿಟ್ ಆಗಿಲ್ಲ, ಆದರೂ ಅಷ್ಟು ಜೇನುಹುಳಗಳು ಇನ್ನೂ ಇದೆ
ನೋಡಿ. ಇಲ್ಲಿ ಒಂದು ನಿಮಿಷನೂ ಆಗಿಲ್ಲ ನೋಡಿ, ಇಲ್ಲೆಲ್ಲ ಗಿಡ ತುಂಬ ಜೇನುಹುಳಗಳು ಕಾಣಿಸ್ತಾ ಇದ್ದಾವೆ
ಸರ್. ಇಲ್ಲಿ ತೋರಿಸಿ, ಇಲ್ಲಿ ನೋಡಿ ಹೂವಲ್ಲಿ, ಹೂವೊಳಗೆ ಈಗ ಅಲ್ಲಿ ಸ್ಪ್ರೇ, ಇಲ್ಲಿ ಸ್ಪ್ರೇ ಮಾಡೋಗಿದ್ದಾರೆ ನೋಡಿ.
ನೋಡಿ.
ಇಲ್ಲ ನೋಡಿ ಇಲ್ಲಿ, ಹಾಂ
ನೋಡಿ ಇಲ್ಲಿ ಇಲ್ಲೆಲ್ಲ ಇದ್ದಾವೆ ಜೇನುಹುಳಗಳು, ಅಲ್ಲಿದ್ದಾವೆ ನೋಡಿ ಇಲ್ಲೆಲ್ಲ.
ಎಷ್ಟಿದೆ, ತುಂಬ ಇದೆ ನೋಡಿ. ಇಲ್ಲಿ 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 ಬನ್ನಿ,
ಇಲ್ಲಿ ದಪ್ಪ, ಇದು ದಪ್ಪ ಜೇನು
ಇಲ್ಲಿ ತೋರಿಸಿ. ಇಲ್ಲಿ ನೋಡಿ ಹೂವಿನ ಮೇಲೆ ನೋಡಿ, ಈಗ ಸ್ಪ್ರೇ ಮಾಡಿದ್ದಾರೆ. ಅಲ್ಲಿ ಡ್ರಾಪ್ಲೆಟ್ ತೋರಿಸಿ ಮೇಲೆ.
ನೋಡಿ, ಇಲ್ಲಿ ಜೇನಿದೆ. ನೀವೇ ರೈತರು ಅರ್ಥ ಮಾಡ್ಕೊಳ್ಳಿ. ಈ ಕಡೆ ಸ್ಪ್ರೇ ಮಾಡ್ತಾ ಇದ್ದಾರೆ, ಈ ಕಡೆ ಸ್ಪ್ರೇ ಮಾಡ್ಕೊಂಡು ಹೋದರೂ ಜೇನುಹುಳಗಳು ಇದ್ರ ಮೇಲೆ ಕೂತ್ಕೊಳ್ತಾ ಇದೆ. ರಾಸಾಯನಿಕ ಹೊಡೆದಾಗ ಈ ರೀತಿ ಕೂತ್ಕೊಳ್ತಾವ, ನಿಮಗೆ ಗೊತ್ತಿರುತ್ತೆ, ನೀವೇ ಅರ್ಥ ಮಾಡ್ಕೋಬೇಕು.
ಮುಗೀತು.
ಇದು golden soil bio fertiliser liquid consortia fruit power ಅಂತ. ಇದು ಮಾವಿನ ಗಿಡ, ದಾಳಿಂಬೆ, ಪಪ್ಪಾಯ ಎಲ್ಲ ರೀತಿ ಹಣ್ಣುಗಳಿಗೂ ಇದನ್ನು ತಿಂಗಳ ತಿಂಗಳ ಒಂದೊಂದು ಸರಿ ಬುಡಕ್ಕೆ ಕೊಡಬೇಕಾಗ್ತದೆ. ಇಲ್ಲಿ ದಾಳಿಂಬೆ ತೋಟಕ್ಕೆ ನೋಡಿ ಸಿಂಟೆಂಕೆಲ್ಲ ಹಾಕಿ ಎಲ್ಲ ಬುಡಕ್ಕೂ ಹೋಗೋ ರೀತಿ ಕೊಡ್ತಾರೆ. ಇದಕ್ಕೆ ಓಪನ್ ಮಾಡಿ ಶೇಕ್ ಮಾಡಿ ಫಸ್ಟ್ ಒಂದು ಸೆಕೆಂಡು, ಸ್ವಲ್ಪ ನಿಧಾನವಾಗಿ ಅಲ್ಲಿ ಶೇಕ್ ಮಾಡಿ, ಹಂಗೆ ಇರಲಿ ಹಂಗೆ ಇರಲಿ, ಹಂಗೆ ಹಿಡ್ಕೊಂಡು ಸ್ವಲ್ಪ ಶೇಕ್ ಮಾಡಿ. ಹಾಂ, ಸಾಕು ಸಾಕು. ಹಾಂ, ಹಾಕಿ.
ಇದಕ್ಕೆ ಬೇರೆ ಇನ್ನೆರಡು ಕ್ಯಾನ್ ಆಗಿದೆ
ಈ ತುಂಡಕ್ಕೆ 2 ಕ್ಯಾನ್ ಬಿಡ್ತೀರಾ?
ಹ್ಞೂ, ಇವಾಗ ಆಗಲ್ಲ, ಟೈಮ್ ಆಗ ಕರೆಂಟ್
ಇದು ಒಂದು ಈ ತುಂಡಕ್ಕೆ ಮಾತ್ರ ಬಿಡ್ತೀರಾ ಬಿಡಿ ರೈತರು. ಸರ್ ಆನ್ ಮಾಡಿ. ಈಗ ಮಿಕ್ಸ್ ಮಾಡಿದ್ದಾಯ್ತಲ್ವಾ?
ನೀರು ಬಿಟ್ಟಿದ್ದಾರೆ. ಹಾಂ.
ಕಡ್ಡೀಲಿ ತಿರುಗಿಸ್ತಾ ಅಕ್ಷಯ್, ನೀರು ಬರಬೇಕಲ್ವಾ?
ಇನ್ನೂ ಬರ್ಬೇಕು, ನೀರು ಬರ್ಬೇಕು.
ನೀರು ಬರ್ತಾ ಇದೆ, ನೀರು ಬರ್ತಾ ಇದೆ ನೋಡಿ. ಇಲ್ಲಿ ಆನ್ ಮಾಡಿದ್ದಾರೆ, ಇಲ್ಲಿ ಪೈಪ್ ಕನೆಕ್ಟ್ ಮಾಡಿದ್ದಾರೆ. ಆ ಡ್ರಮ್ಮಿಂದ ಬಯೋ ಫರ್ಟಿಲೈಸರು ಇಲ್ಲಿ ಪಂಪ್ ಆಗಿ ನೋಡಿ ಇಲ್ಲಿ ಕನೆಕ್ಟ್ ಮಾಡಿದ್ದಾರೆ. ಇಲ್ಲಿಂದ ಇಲ್ಲಿ ಎಲ್ಲ ಗಿಡಗಳಿಗೆ, ಎಲ್ಲ ದಾಳಿಂಬೆ ಗಿಡಗಳಿಗೂ ಹೋಗುತ್ತೆ. ಈಗ ನೋಡಿಸ್ತೀನಿ ಬನ್ನಿ. ಬರ್ತಾ ಇದೆಯಾ? ಇದರಲ್ಲಿ ನೋಡಿ ತೊಟ್ಟಿಗ್ತಾ ಇದೆ.
ಈಗ ಇಲ್ಲಿ ಹೋಗ್ತಾ ಇದೆ ಇವಾಗ ಸ್ಟಾರ್ಟ್.
ಹಾಂ, ಈಗ ಸ್ಟಾರ್ಟ್ ಆಗಿದೆ. ಇಲ್ಲಿ ಹೋಗ್ತಾ ಇದೆ, ಇಲ್ಲಿ ಹೋಗ್ತಾ ಇದೆ, ಹಿಂಗೆಲ್ಲ ಕಡೆನೂ
ಎಲ್ಲ ವೆಯ್ಟ್ ಎಲ್ಲ ಬಗ್ತಾವೆ.
ವೆಯ್ಟಿಗೆಲ್ಲ ಬಗ್ತಾ ಇದ್ದಾವೆ.
ಕಂಬಿ ಒಂದು ಟೈಟ್ ಹಾಕ್ಬಿಟ್ಟು ಕಟ್ಟಬೇಕು ಅವನು.
ಹಾಂ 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 ಹೌದು. ಇನ್ನು ಚಿಗುರೆಲ್ಲ ಕ್ಲೀನ್ ಮಾಡಬೇಕು.
ಹ್ಞೂ, ಎಲ್ಲ ಇದು ನಾಲ್ಕನೇ ಸತಿ ಈಗ ಮಾಡಿದ್ರೆ ಇದು ಐದನೇ ಸತಿ ಆಗುತ್ತೆ.
ಇನ್ನು ಹಣ್ಣೆಲ್ಲ ಸ್ವಲ್ಪ 5ನೇ ಸರಿ ಆಗ್ತದೆ
ಹ್ಞೂ, ಚಿಗುರು ಜಾಸ್ತಿ ಆಯ್ತು.
ಸರ್. ಈಗ 3ನೇ ವರ್ಷ ಗೋಲ್ಡನ್ ಸಾಯಿಲು ಫರ್ಟಿಲೈಸರ್ಸ್ನ ನೀವು ಬಳಸ್ಕೊಂಡು ಬಂದ್ರಿ.
ಹ್ಞೂ,
2 ವರ್ಷ ಕಟಿಂಗ್ ಆಯಿತು, ಅದು ವಿಡಿಯೋ ಹಾಕಿದ್ವಿ. ಈಗ 3ನೇ ವರ್ಷ ಹಣ್ಣೆಲ್ಲ ಸೆಟ್ ಆಗಿದೆ, ಫ್ಲವರ್ ಎಲ್ಲ ಸೆಟ್ ಆಗಿದೆ.
ಮೂರನೇ
ಏನಂತೀರ ಸರ್, ಗೋಲ್ಡನ್ ಸಾಯಿಲ್ ಕೆಲಸ ಚೆನ್ನಾಗಿ ಬರ್ತಿದೆಯಾ?
ಚೆನ್ನಾಗಿ ಬರುತ್ತೆ. ಹ್ಞೂ,
ಬೇರೆ ರೈತರು ಬಳಸ್ಕೋಬೋದು.
ಬಳಸ್ಕೊಬೋದು, ಆರಾಮಾಗಿ ಬಳಸ್ಬೋದು.
ರಿಸಲ್ಟ್ ಬರ್ತಾ ಇರೋದಕ್ಕೆ ನೀವು ತಗೊಳ್ತಾ ಇದ್ದೀರಾ, ಇಲ್ಲ ಅಂದಿದ್ರೆ ತಗೊಳಕ್ಕಾಗಲ್ಲ. ಓಕೆ.